ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ದುಬಾರಿ ಉಡುಗೊರೆಯನ್ನ ನೀಡಿರೋದು ಎಲ್ಲ ಕಡೆ ವೈರಲ್ ಆಗಿದೆ. ಅತ್ಯಂತ ದುಬಾರಿ ಉಡುಗೊರೆ ಇದಾಗಿದೆ. ಮನಮೋಹನ್ ಸಿಂಗ್ ಅವರು ಸಹ ರಾಜತಾಂತ್ರಿಕತೆಯನ್ನೇ ಫಾಲೋ ಮಾಡಿದ್ರು. ಎಲ್ಲರೂ ಖುಷಿಯಿಂದ ಜೀವನ ಮಾಡ್ತಿದ್ದಾರಾ ಅನ್ನೋದನ್ನ ನಾವು ಯೋಚಿಸ್ಬೇಕಾಗತ್ತೆ. ನಾವ್ ಏನನ್ನ ಕೊಡ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪ್ರಧಾನಮಂತ್ರಿ Narendra Modi ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರ ಪತ್ನಿಗೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ದುಬಾರಿ ಉಡುಗೊರೆಯನ್ನ ನೀಡಿರೋದು ಎಲ್ಲಾ ಕಡೆ ವೈರಲ್ ಆಗಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮತ್ತು ಅವರ ಕುಟುಂಬಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದೇಶಿ ನಾಯಕರಿಂದ ಹತ್ತಾರು ಸಾವಿರ ಡಾಲರ್ ಮೌಲ್ಯದ ಗಿಫ್ಟ್ಗಳು ಉಡುಗೊರೆಯಾಗಿ ಬಂದಿದೆ. ಸೊ ಆ ಪೈಕಿ ಭಾರತದ ಪ್ರಧಾನಿ Narendra Modi ಅವರು ಸುಮಾರು ಇಪ್ಪತ್ತು ಸಾವಿರ ಡಾಲರ್ ಮೌಲ್ಯದ ವಜ್ರವನ್ನ ನೀಡಿದ್ದಾರೆ ಅಂತ ತಿಳಿದು ಬಂದಿದೆ. ಸೊ ಪ್ರಧಾನಿ Narendra Modi ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೆರಿಕಾದ ಪ್ರಥಮ ಮಹಿಳೆ ಜಿಲ್ ಬೈಡನ್ ಅವರಿಗೆ ಹದಿನೇಳು ಲಕ್ಷ ರೂಪಾಯಿ ಮೌಲ್ಯದ ವಜ್ರವನ್ನ ಉಡುಗೊರೆಯಾಗಿ ಕೊಟ್ಟಿದ್ರು. ಸೊ ಪ್ರಧಾನಿ Narendra Modi ಅವರ ಈ ಉಡುಗೊರೆ ಜಿಲ್ ಬೈಡನ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದೇಶಿ ನಾಯಕರಿಂದ ಪಡೆದ ಅತ್ಯಂತ ದುಬಾರಿ ಉಡುಗೊರೆಯಾಗಿದೆ. ಸೊ ಅಂದ್ಹಾಗೆ ಮೋದಿ ನೀಡಿರುವ ಈ ಉಡುಗೊರೆಯ ಮೌಲ್ಯ ಇಪ್ಪತ್ತು ಸಾವಿರ ಡಾಲರ್ ಅಂದ್ರೆ ಹದಿನೇಳು ಲಕ್ಷ ರೂಪಾಯಿಗಳು. ಪಿಎಂ Narendra Modi ಅವರು ನೀಡಿದ ಏಳೂವರೆ ಕ್ಯಾರೆಟ್ ವಜ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೋ ಬೈಡನ್ ಅವರ ಕುಟುಂಬದ ಸದಸ್ಯರು ಪಡೆದ ಅತ್ಯಂತ ದುಬಾರಿ ಗಿಫ್ಟ್ ಆಗಿದೆ. ಇನ್ನು ರಾಜತಾಂತ್ರಿಕತೆ ಅಂದಮೇಲೆ ಗಿಫ್ಟ್ ಕೊಡ್ಬೇಕಾಗತ್ತೆ, ಆದ್ರೆ ನಾವು ಏನನ್ನ ಕೊಡ್ತಿದೀವಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಯಾಕಂದ್ರೆ ಭಾರತ ಆಲ್ರೆಡಿ ಡೆವಲಪ್ಡ್ ಕಂಟ್ರಿ ಅಥವಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಲ್ಲ, ಅಭಿವೃದ್ಧಿ ಹೊಂದ್ತಾ ಇರುವಂತಹ ರಾಷ್ಟ್ರ. ಚಾಪೆ ಇದ್ದಷ್ಟು ಕಾಲ್ಚಾಚು ಅನ್ನೋ ಮಾತನ್ನ ನಾವು ಕೇಳಿದ್ದೇವೆ. ಸೊ ಇಲ್ಲೂ ಕೂಡ ಈ ಮಾತು ಅನ್ವಯ ಆಗತ್ತೆ. ನಮ್ಮಲ್ಲಿ ಬಡತನ, ನಿರುದ್ಯೋಗ ಅನ್ನೋದು ಎದ್ದು ಕುಣಿತಾ ಇದೆ. ಈಗ್ಲೂ ಸಾವಿರಾರು ಜನ ಊಟಕ್ಕಿಲ್ದೇನೆ ಹಾಗೆ ಹಸಿದ್ಕೊಂಡು ಮಲಗೋ ಪರಿಸ್ಥಿತಿ ಇದೆ. ಸೊ ಇಲ್ಲಿನ ಪರಿಸ್ಥಿತಿ ಈ ರೀತಿ ಇರುವಾಗ ಹದಿನೇಳು ಲಕ್ಷ ರೂಪಾಯಿ ಮೌಲ್ಯದ ವಜ್ರ ಕೊಡೋ ಅವಶ್ಯಕತೆ ಇತ್ತಾ? ಅಷ್ಟೇ ಅಲ್ಲ, ನಾನು ಆಗ್ಲೇ ಹೇಳ್ದ ಹಾಗೆ ನಾವ್ ಏನನ್ನ ಕೊಡ್ತಾ ಇದೀವಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಯಾಕಂದ್ರೆ ಈ ಹಿಂದೆ ಮನಮೋಹನ್ ಸಿಂಗ್ ಅವರು ಸಹ ನಮ್ಮ ಪ್ರಧಾನಿಯಾಗಿದ್ದಾಗ ಅಮೆರಿಕ ಅಧ್ಯಕ್ಷ ಒಬಾಮಾ ದಂಪತಿಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಪುಸ್ತಕವನ್ನ ಗಿಫ್ಟ್ ಮಾಡಿದ್ರು. ಈ ಪುಸ್ತಕದಲ್ಲಿ ಆಧುನಿಕ ಭಾರತದ ಸಂಕಲನ, ಭಾರತದ ಪ್ರಾಚೀನ ಹಾಗೂ ಮಧ್ಯಪ್ರಾಚ್ಯದ ಇತಿಹಾಸ ಇತ್ತು. ಇಲ್ಲೂ ಕೂಡ ಮನಮೋಹನ್ ಸಿಂಗ್ ಅವರು ರಾಜತಾಂತ್ರಿಕತೆಯನ್ನೇ ಫಾಲೋ ಮಾಡಿದ್ರು. ಆದ್ರೆ ನಾವಿಲ್ಲಿ ಏನು ಕೊಟ್ಟಿದ್ದೀವಿ, ನಮ್ಮ ಏನ್ ತನವನ್ನ ಉಳಿಸ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗತ್ತೆ. ಆದ್ರೆ ಮನಮೋಹನ್ ಸಿಂಗ್ ಅವರು ಭಾರತದ ಇತಿಹಾಸವನ್ನ ಅಮೆರಿಕಾಗೆ ತಿಳಿಸೋ ಪ್ರಯತ್ನ ಮಾಡಿದ್ರು. ಮೋದಿಯವರು ತಮ್ಮಲ್ಲಿ ದುಡ್ಡಿದೆ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋಕ್ ನೋಡಿದ್ರು. ನಿಜವಾಗ್ಲೂ ನಮ್ಮಲ್ಲಿ ಅಷ್ಟೊಂದು ದುಡ್ಡಿದ್ಯಾ? ಹಾಗಾದ್ರೆ ಭಾರತದಲ್ಲಿರೋ ಬಡವರಿಂದ ಹಿಡಿದು ಮಧ್ಯಮ ವರ್ಗದ ಜನರ ತನಕ ಎಲ್ಲರೂ ಖುಷಿಯಿಂದ ಜೀವನ ಮಾಡ್ತಿದಾರಾ ಅನ್ನೋದನ್ನ ನಾವು ಯೋಚಿಸ್ಬೇಕಾಗತ್ತೆ. ನಿಜ ಹೇಳ್ಬೇಕು ಅಂತಂದ್ರೆ ಇದ್ರಲ್ಲಿ ಯೋಚಿಸೋದು ಏನೂ ಇಲ್ಲ. ಯಾಕಂದ್ರೆ ಈಗಾಗಲೇ ಡಿಗ್ರಿ, ಡಬಲ್ ಡಿಗ್ರಿ ಓದಿರೋ ವಿದ್ಯಾರ್ಥಿಗಳು ಕೆಲಸಕ್ಕಾಗಿ ಅಲಿಯೋದನ್ನ ನೋಡಿದ್ರೇನೆ ಗೊತ್ತಾಗತ್ತೆ. ಬೆಲೆ ಏರಿಕೆಯಿಂದ ಬಡ ಜನರು ಜೀವನ ನಡೆಸೋಕೆ ಒದ್ದಾಡ್ತಾ ಇರೋದನ್ನ ನೋಡಿದ್ರೆ ಗೊತ್ತಾಗತ್ತೆ. ಹಾಗಾಗಿ ನಾವ್ ಏನ್ ಕೊಡ್ತಾ ಇದೀವಿ, ನಮ್ಮಲ್ಲಿ ಏನಿದೆ ಅನ್ನೋದು ಸಹ ಮುಖ್ಯ ಆಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.